ಹಾಯ್ ಗೆಳೆಯರೇ, ನಾನು ನಿಮ್ಮ ಸವಿತಾ. ನಾನು ನಮ್ಮೂರಿನ ಗೌಡರ ಮನೆಗೆ ಕೆಲಸಕ್ಕೆಂದು ಹೋಗುತ್ತಿದ್ದಾಗ ನಡೆದ ಒಂದು ಘಟನೆ ಬಗ್ಗೆ ಹೇಳ್ತೀನಿ. ನಾನು ಹಲವು ವರ್ಷಗಳಿಂದ ಗೌಡರ ಮನೆಯಲ್ಲಿಯೇ ಕೆಲಸಕ್ಕೆ ಇದ್ದು ಮಲ್ಲಣ್ಣ ಮತ್ತು ಮಧುಗೆ ಮಕ್ಕಳೇ ಆಗಿರಲಿಲ್ಲ. ಅವರು ನಮ್ಮನ್ನೇ ತಮ್ಮ ಮಕ್ಕಳಂತೆ ಕಾಣುತ್ತಿದ್ದರು. ಇನ್ನು ಮಧು ಹೆಸರಿಗೆ ತಕ್ಕಂತೆ ನೋಡಲು ಸುಂದರ, ಉದ್ದನೆಯ ಕೂದಲು ಹಾಗೂ ನೋಡಲು ರಂಬೆಯಂತೆ ಇದ್ದಳು. ನಮ್ಮ ಊರಿನ ಅನೇಕರು ಅವರನ್ನು ಕಂಡು ಪಿಳಿ ಪಿಳಿ ಎಂದು ನೋಡುತ್ತಿದ್ದರು. ತನ್ನ ಸೌಂದರ್ಯದ ಬಗ್ಗೆ ಸ್ವಲ್ಪ ಹೆಚ್ಚಿನ ಹೆಮ್ಮೆ ಇತ್ತು. ನಾನು ಬಹಳ ವರ್ಷಗಳಿಂದ ಕೆಲಸಕ್ಕೆ ಇದ್ದಿದ್ದರಿಂದ ನಾನು ಹೆಚ್ಚಾಗಿ ಅವರ ಮನೆಯಲ್ಲೇ ಕೆಲವೊಮ್ಮೆ ಇರುತ್ತಿದ್ದೆ. ಯಾಕಂದರೆ ಮನೆ ಹಳೆಯ ಕಾಲದ್ದು ಆಗಿದ್ದರಿಂದ ಅಲ್ಲಿ ಮನೆಯ ಒಂದು ಬದಿಯಲ್ಲಿ ಆಕಳು ಕಟ್ಟಲು ಜಾಗ, ಒಳಾಂಗಣದಲ್ಲಿ ಸಾಕಷ್ಟು ಜಾಗ, ಜೊತೆಗೆ ಸಾಕಷ್ಟು ಕೊನೆಗಳಿದ್ದವು. ಇನ್ನು ಈ ಮನೆಯಲ್ಲಿ ಕೆಲಸಕ್ಕೆ ಇದ್ದವನು ಚೆನ್ನ. ಅವನು ನನಗೆ ಮೊದಲಿನಿಂದಲೂ ಗೊತ್ತು. ಅವನೇ ನಮ್ಮ ಕತೆಯ ಹೀರೋ. ನೋಡಲು ಅಷ್ಟೇನೂ ಸುಂದರವಾಗಿಲ್ಲ ಎಂದರೂ ನೋಡಲು ಬಲಶಾಲಿಯಾಗಿದ್ದ. ಚೆನ್ನ ಕೆಲಸಕ್ಕೆ ಸೇರುವ ಮೊದಲು ಮಧು ನಮ್ಮ ಯಜಮಾನರಿಗೆ ಸಾಕಷ್ಟು ಗೌರವ ಕೊಡುತ್ತಿದ್ದಳು. ಆದರೆ ಅವನು ಕೆಲಸಕ್ಕೆ ಬಂದಾಗಿನಿಂದ ಮಧು ತನ್ನ ಗಂಡನ ಬಗ್ಗೆ ತೋರಿಸುತ್ತಿದ್ದ ಪ್ರೀತಿ ಕಡಿಮೆಯಾಗಿತ್ತು. ಆಕೆ ತನ್ನ ಗಂಡನ ಒಳ್ಳೆಯ ಗುಣವನ್ನು ಅರ್ಥ ಮಾಡಿಕೊಳ್ಳದೆ ಅವನ ವಿರುದ್ಧ ದ್ವೇಷಿಸುತ್ತಿದ್ದಳು. ಚೆನ್ನ ಸಗಣಿಯನ್ನು ಬಳಿಯಬೇಕಾದರೆ, ಕಟ್ಟಿಗೆ ಕಡಿಯಬೇಕಾದರೆ ಅವರು ಹೇಗಾದರೂ ಮಾಡಿ ಅವನನ್ನು ಒಲಿಸಿಕೊಳ್ಳಬೇಕು ಅಂತ ಅಂದುಕೊಂಡಿದ್ದರು. ಕೆಲವೊಮ್ಮೆ ಬೇಕಂತಲೇ ಅವನೆದುರಿಗೆ ನಿಂತುಕೊಳ್ಳುವುದು, ಅವನಿಗೆ ಆಗಾಗ ಡಿಕ್ಕಿ ಹೊಡೆಯುವುದು ಮಾಡುತ್ತಿದ್ದರು. ಆದರೆ ಚೆನ್ನ ತನ್ನ ಪಾಡಿಗೆ ತಾನು ಇರುತ್ತಿದ್ದ. ಹೀಗಿದ್ದಾಗ ಒಂದು ದಿನ ಗೌಡರು ಬೆಂಗಳೂರಿಗೆ ಕೋರ್ಟ್ ಕೆಲಸಕ್ಕೆಂದು ಹೋಗಿದ್ದರು. ಅವತ್ತು ನಾನು ಕೂಡ ಹುಷಾರಿಲ್ಲ ಅಂತ ಕೆಲಸಕ್ಕೆ ಹೋಗಿರಲಿಲ್ಲ. ಈ ಸಮಯವನ್ನು ಸರಿಯಾಗಿ ಬಳಸಿಕೊಳ್ಳಲು ಮಧು ಯೋಚನೆ ಮಾಡಿದ್ದಳು. ಅವರು ಚೆನ್ನನನ್ನು ಮನೆಯೊಳಗೆ ಕರೆದು ಒಳಗಡೆ ಕೋಣೆ ಸ್ವಚ್ಛ ಮಾಡು ಎಂದು ಹೇಳಿದರು. ಅವನು ಸರಿ ಎಂದು ಹೋಗಿದ್ದ. ಆಗ ಜೀವನದಲ್ಲಿ ಸಾಕಷ್ಟು ವರ್ಷಗಳಿಂದ ಬೇಸತ್ತಿದ್ದ ಅವರು ಚೆನ್ನನಿಗೆ ನಾನು ಹೇಗೆ ಹೇಳುತ್ತೇನೋ ಹಾಗೆ ಕೇಳಬೇಕು, ಇಲ್ಲದಿದ್ದರೆ ನಿನ್ನ ಕತೆ ಬೇರೆ ಎಂದು ಹೇಳಿದ್ದರು. ಆಗ ಅವರು, ಮನೆಯಲ್ಲಿ ಈಗ ಯಾರೂ ಇಲ್ಲ, ನನಗೆ ಆ ಕೆಲಸ ಮಾಡಬೇಕು ಎನ್ನಿಸುತ್ತಿದೆ, ನೀನು ಅದನ್ನು ಮಾಡಲು ಸಹಾಯ ಮಾಡು ಎಂದಾಗ ಚೆನ್ನ ಆಗುವುದಿಲ್ಲ ಎಂದು ಹೇಳಿದ್ದ. ಆಗ ಅವರು, ನಾನು ಹೇಳಿದ ಹಾಗೆ ಕೇಳಿದರೆ ನಿನ್ನ ಕೆಲಸ ಉಳಿಯುತ್ತೆ, ಇಲ್ಲದಿದ್ದರೆ ನೀನು ಮನೆಗೆ ಹೋಗ್ತೀಯಾ ಎಂದು ಹೇಳಿದರು. ಅವನು ಇಲ್ಲ ಎಲ್ಲ ಎಂದು ಎಷ್ಟು ವಾದಿಸಿದರೂ ಕೊನೆಗೆ ಅವರ ಸೌಂದರ್ಯವನ್ನು ಕಂಡು ಬೆರಗಾಗಿ ಬಿಟ್ಟ. ಅಲ್ಲಿಯೇ ನೆಲದ ಮೇಲೆ ಬಿದ್ದುಕೊಂಡು ಆ ಕೆಲಸ ಮಾಡಿ ಬಿಟ್ಟ. ವರ್ಷಗಟ್ಟಲೆ ಮಾಡಲಾರದ ಕೆಲಸವನ್ನು ಅವನು ಮಾಡಿದ್ದ. ಅವನ ಕೆಲಸದ ವೈಖರಿಯನ್ನು ಕಂಡು ಅವರು ಕೂಡ ಖುಷಿಯಾಗಿದ್ದರು. ಇದಾದ ನಂತರ ಚೆನ್ನ ಕೆಲಸ ಮಾಡಿ ಮಾಡಿ ಒಣಕಲು ಕಡ್ಡಿಯಂತೆ ಆಗಿದ್ದ. ಅದಕ್ಕೆ ನಾನು ಯಾಕೆ ಏನಾಗಿದೆ ಎಂದಾಗ ಅವನು ಏನು ಹೇಳಿರಲಿಲ್ಲ. ಆದರೆ ಒಂದು ದಿನ ನಾನು ಅವರನ್ನು ಹಿಡಿದಿದ್ದೆ. ಈ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.